Hi, hello beautiful birds. So let's see, ನೋಡೋಣ ನಿಮಗೆ ಏನು ಕೇಳುವಂಥ ಅವಶ್ಯಕತೆ ಇದೆ ಅನ್ನೋದನ್ನು ನೋಡೋಣ. Okay, thank you so much. Choosing, crossing, choosing ಅಂತ, I don't know why choose ಅಂತ ಹೇಳಿದೆ. Crossing bridges is it is time for healing, connecting, mending and releasing. So ನೋಡಿ, ಇವಾಗ ಸರಿಯಾದ ಸಮಯ. ರಿಲೇಷನ್ಶಿಪ್ಪಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ ಅಂತಂದರೆ ಅದನ್ನು ಸರಿ ಮಾಡುವಂಥದ್ದು. ರಿಲೇಷನ್ಶಿಪ್ ಇನ್ the sense ಅದು ಬರೀ ಏನು ಲವರ್ಸ್ ರಿಲೇಷನ್ಶಿಪ್ ಅಲ್ಲ, ಗಂಡ ಹೆಂಡತಿ ರಿಲೇಷನ್ಶಿಪ್ ಅಲ್ಲ, ಲೈಕ್ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ತಂದೆ ತಾಯಿ ಇರ್ಬೋದು, ಯಾರೇ ಇರ್ಬೋದು. ಸೊ ಇವಾಗ ಸರಿಯಾದ ಸಮಯ ಅದನ್ನ ಸರಿ ಆಗುವಂಥದ್ದು ಆ್ಯಂಡ್ ರಿಕವರಿ ಆಗುವಂತಹ ಕೂಡ ಟೈಮ್ ಇದು. ಓಕೆ, ಸೊ ನಾನು ಆಲ್ರೆಡಿ ಒಂದು ರೀಡಿಂಗ್ ಮಾಡಿದ್ದೆ, ರೀಲ್ಸ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಅದು ಕೂಡ ರಿಕವರಿ ಬಗ್ಗೆನೇ ಮಾತಾಡುತ್ತೆ. ಆ್ಯಂಡ್ ಇಲ್ಲೂ ಕೂಡ recovery and mending and releasing ಬಗ್ಗೆ ಇದೆ. ಸೊ ಆದಷ್ಟು ಇಲ್ಲಿ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಪಾಸ್ಟಲ್ಲಿ ಆಗಿರುವಂತಹ ಕೆಲವೊಂದು ವಿಷಯಗಳನ್ನು ರಿಲೀಸ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಸೊ ಕನೆಕ್ಟ್ ಆಗೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಸೊ ನಾನು ಅಲ್ಲಿ ಕೂಡ ಮೆಸೇಜ್ ಕೊಟ್ಟಿದ್ದೆ ಕನೆಕ್ಟ್ ಆಗುವಂಥದ್ದು. ಸೊ ಇಲ್ಲಿ ಕೂಡ ಇದೆ. ಸೊ ಎಸ್, ನಿಮಗೆ ಏನೋ ಆದಷ್ಟು ಕನೆಕ್ಷನ್ನ ಕ್ರಿಯೇಟ್ ಮಾಡುವಂಥ ಅವಶ್ಯಕತೆ ಇದೆ. Protected by angels, you are always protected. So ಇಲ್ಲಿ ಆರ್ಕೇಂಜಲ್ ಮೈಕಲ್ ಎನರ್ಜಿ ಇದೆ. ಸೊ ನಿಮ್ಗೇನಾದರೂ ಫೆದರ್ ನೋಡೋದಕ್ಕೆ ಸಿಗುತ್ತೆ ಅಂತಂದರೆ you are protected by angels. ಹಾಗೆ ನಿಮ್ಮ ಇಂಟ್ಯೂಷನ್ ಮೂಲಕ ಏಂಜಲ್ಸ್ ನಿಮ್ಮನ್ನು ಕನೆಕ್ಟ್ ಮಾಡ್ತಾ ಇದ್ದಾರೆ. Okay, so yes, navigating by the stars, follow your bliss, follow your bliss. ನಿಮ್ಮ ಸಾರಿ ಬ್ಲೆಸ್ ಅಂತ ಹೇಳಿದೆ, ಫಾಲೋ your bliss. So ನಿಮಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಿಮ್ಮ ಅಂತರಾತ್ಮ ಏನು ಹೇಳುತ್ತೆ ನೋಡಿ, ಅದನ್ನು ಕೇಳಿ. ಆ್ಯಂಡ್ ಇದು ನಾರ್ತ್ ನೋಡ್ ಬಗ್ಗೆ ಹೆಚ್ಚು ತಿಳಿಸ್ತಾ ಇದೆ. ಸೊ ನಿಮ್ಮ ನಾರ್ತ್ ನೋಡ್ ಯಾವುದು ಅನ್ನೋದನ್ನು ನೋಡಿ ಆ್ಯಂಡ್ ಗೂಗಲಲ್ಲಿ ಸರ್ಚ್ ಮಾಡಿ, ಅದರಲ್ಲಿ ನಿಮಗೆ ಏನು ಮೆಸೇಜ್ ಸಿಗುತ್ತೆ ಅನ್ನೋದು, ಮೇ ಬಿ ಅದು ನಿಮಗೆ ಹೆಲ್ಪ್ ಮಾಡ್ಬೋದು. Okay, and bottom of the deck unknown territory, you are exactly where you need need to be. ನೀವು ಎಲ್ಲಿದ್ದೀರಾ ನೋಡಿ, ಸರಿಯಾದ ಜಾಗದಲ್ಲೇ ಇದ್ದೀರಾ, ಸರಿಯಾದ ಪ್ಲೇಸಲ್ಲೇ ಇದ್ದೀರಾ. ಏನಾದರೂ ನಿಮಗೆ ಕನ್ಫ್ಯೂಷನ್ಸ್, ನಾನು ಹೋಗುವಂಥ ದಾರಿ ಸರಿ ಇದೆಯೋ ಇಲ್ವೋ ಅಂತ ನಿಮ್ಗೆ ಏನಾದರೂ ಅನಿಸ್ತಾ ಇದ್ದರೆ, no, you are exactly where you need to be. So ಆದಷ್ಟು ನೇಚರ್ ಜೊತೆ ಕನೆಕ್ಟ್ ಆಗೋದಕ್ಕೆ ಪ್ರಯತ್ನ ಪಡಿ, because ಇವತ್ತು ನಿಮಗೆ ನೇಚರಿಂದ ಏನಾದರೂ ಮೆಸೇಜ್ ಸಿಗಬಹುದು, ಎನಿ ಕೈಂಡ್ ಆಫ್ ಸೈನ್ಸ್ ನೋಡೋದಕ್ಕೆ ಸಿಗಬಹುದು. Okay, so yes, that's it for today. Bye bye.